ನಮಸ್ತೆ ಎಲ್ಲರಿಗೂ. Welcome to my YouTube channel, The World Of Knowledge. So ಹಿಂದಿನ ವಿಡಿಯೋಗಳಲ್ಲಿ ನಾವು ಏನನ್ನು ಕಲ್ತಿದ್ವಿ ಅಂತ ನೆನಪಿದೆಯಲ್ಲ? ಸೊ ನಾವು ರ, ಗ, ಸ, the, ಅ ಅಕ್ಷರಗಳನ್ನು ಕಲ್ತ್ಕೊಂಡು, ಆ ಅಕ್ಷರಗಳನ್ನು ಬಳಸ್ಕೊಂಡು ಜೋಡಿಸಿ ಪದ ರಚನೆ ಹೇಗೆ ಮಾಡೋದಂತ ನೋಡಿದ್ವಿ. ಎರಡನೇ ಹಂತದಲ್ಲಿ ಜ, ವ, ಮ, ಬ, ನ ಈ ಅಕ್ಷರಗಳನ್ನು ಕಲಿತು ಪದಗಳನ್ನು ರಚಿಸೋದು ಕಲ್ತ್ವಿ. ನೆನಪಿದೆಯಲ್ಲ ಈ ಪದಗಳು? ಈಗ ಮುಂದಿನ ಮೂರನೇ ಹಂತಕ್ಕೆ ಹೋಗೋಣ. ಸೊ ಮೂರನೇ ಹಂತಗಳಲ್ಲಿ ಈ ಅಕ್ಷರಗಳನ್ನು ಪರಿಚಯ ಮಾಡ್ಕೊತ ಕಲಿಯೋಣ. ಈ ಅಕ್ಷರ ಪ. ಪ, ಯ, ಉ, ಡ, ಟ, ಚ. ನನ್ನೊಂದಿಗೆ ಹೇಳಿ. ಪ, ಯ, ಉ, ಡ, ಟ, ಚ. ಸೊ ಈ ಅಕ್ಷರಗಳ ಹೆಸರನ್ನು ಪರಿಚಯ ಮಾಡಿಕೊಂಡ್ರಲ್ಲ, ಈಗ ಈ ಅಕ್ಷರಗಳನ್ನು ನಿಮ್ಮ ಪಾಟಿಯಲ್ಲಿ ಅಥವಾ ನೋಟ್ಬುಕ್ಕಲ್ಲಿ ಬರೆದು ರೂಢಿ ಮಾಡ್ಕೊಳ್ಳಿ. ನಂತರ ಸೊ ಈಗ ನೀವು ಈ ಹಿಂದೆ ಕಲಿತಂತಹ ಅಕ್ಷರಗಳನ್ನು ಬಳಸ್ಕೊಂಡು ಹೊಸ ಪದಗಳ ರಚನೆಯನ್ನು ಮಾಡುತ್ತಾ ತಿಳಿಯೋಣ. ಪ, ಟ, ಪಟ. ಉ, ಡ, ಉಡ. ಸೊ ಇದು ಪಟ, ಇದು ಉಡ. ಚ, ಮ, ಚ, ಚಮಚ. ಉ, the, ಯ, ಉದಯ. ಚ, ಮ, ಚ, ಚಮಚ. ಉ, the, ಯ, ಉದಯ. ಸೊ ಅಕ್ಷರಗಳನ್ನು ಕಲ್ತಿದ್ದೀರಲ್ಲ, ಅವೇ ಅಕ್ಷರಗಳನ್ನು ಜೋಡಿಸಿ ಹೊಸ ಹೊಸ ಪದಗಳನ್ನು ಕಲಿಯೋಣ. ಸೊ ಈ ಹಿಂದೆ ಆಗಲೇ ಕಲ್ತಿರುವಂತಹ ಅಕ್ಷರಗಳನ್ನು ಬಳಸ್ಕೊಂಡು ಪದ ರಚನೆ ಮಾಡೋಣ. ಜ ಪ ಜಪ, ಜಯ ಜಯ, ನ ಟ ನಟ, ಪ the ಪದ, the ಡ ದಡ, ಯ ಮ ಯಮ, ಉ the ರ ಉದರ, ನ ಮ ನ ನಮನ, ನ ಯ ನ ನಯನ, ವಚನ ವಚನ, ಉರಗ ಉರಗ, ಪದರ ಪದರ, ಪವನ ಪವನ, ಉದಯ ಉದಯ, ಪಚನ ಪಚನ, ಚಮಚ ಚಮಚ, ಚಟಪಟ ಚಟಪಟ, ಡಬ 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 ಡಬ, ಅಪಜಯ ಅಪಜಯ, ವಟ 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 ವಟ, ಡವ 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 ಡವ.
ಸೊ ನೋಡಿದ್ರಲ್ಲ, ಅಕ್ಷರಗಳನ್ನು ಕಲಿತು ಎರಡಕ್ಷರ ಪದ, ಮೂರಕ್ಷರ ಪದ, ನಾಲ್ಕು ಅಕ್ಷರ ಪದಗಳನ್ನು ನಾವು ರಚಿಸ್ಬೋದು. ಸೊ ಇನ್ನೊಂದು ಬಾರಿ ಓದಿ ತಿಳಿಯೋಣ. ಜಪ, ಜಯ, ನಟ, ಪದ, ದಳ, ಯಮ, ಉದರ, ನಮನ, ನಯನ, ವಚನ, ಉರಗ, ಪದರ, ಪವನ, ಉದಯ, ಪಚನ, ಚಮಚ, ಚಟಪಟ, ಢಬಢಬ, ಅಪಜಯ, ವಟವಟ, ಡವಡವ. ಸೊ ನೋಡಿದ್ರಲ್ಲ, ಕನ್ನಡ ಎಷ್ಟು ಸುಲಭವಾಗಿ ನಾವು ಕಲಿಬೋದಂತ. ಇದೇ ರೀತಿಯಾಗಿ ಮುಂದಿನ ವಿಡಿಯೋಗಳನ್ನು ನೋಡುತ್ತಾ ಕನ್ನಡವನ್ನು ಕಲಿಬೋದು. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದ. ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.